ಭಾರತ ವಿನಾಯಕ ಮಹಾಸಭಾ ವತಿಯಿಂದ ಸತತ 11ನೇ ವರ್ಷದ ಗಣೇಶೋತ್ಸವನ್ನ ಇವತ್ತು ಈ ವಿಜೃಂಭಣೆಯಿಂದ ಮಾಡ್ತಾ ಇದ್ವಿ. ಇವತ್ತು ಕೋಲಾರಕ ಮಹಾರಾಜ ಅನ್ನೋ ಒಂದು ಗಣಪತಿನ ಇಲ್ಲಿ ಪ್ರತಿಷ್ಠಾಪನೆ ಮಾಡ್ತಾ ಇದ್ವಿ. ನಮ್ದೆಲ್ಲ ತಂಡ ಇವತ್ತು ನಮ್ಮ ಅಧ್ಯಕ್ಷರು, ಸಂಚಾಲಕರು, ನಮ್ಮೆಲ್ಲ ಕಾರ್ಯಕಾರಿ ಸಮಿತಿ ಸದಸ್ಯರೆಲ್ಲ ಇವತ್ತು ನಾವು ಸೇರಿದ್ವಿ. ಏನು ಕೆಲವೇ ನಿಮಿಷಗಳಲ್ಲಿ ಈ ಗಣೇಶನ ಪ್ರತಿಷ್ಠಾಪನೆ ಪ್ರಾರಂಭ ಆಗ್ತದೆ. ಮಾನ್ಯ ಸಂಸದರು ಮಲ್ಲೇಶ್ ಬಾಬು ಅವರು, ನಮ್ಮ ಕೋಲಾರ ಶಾಸಕರಾದಂತಹ ಗುಂಟೂರು ಮಂಜು ಅವರು, MLCಗಳು, ನಗರಸಭಾ ಅಧ್ಯಕ್ಷರು ಎಲ್ಲರೂ ಬಂದು, ಹಿಂದೂ ಸಂಘಟನೆಗಳ ಪ್ರಮುಖರು ಬಂದು ಈ ಗಣೇಶೋತ್ಸವಕ್ಕೆ ಚಾಲನೆ ಕೊಡ್ತಾರೆ. ಅದೇ ರೀತಿ ಏನ್ ಇವತ್ತು ಜಿಲ್ಲಾಡಳಿತ ಒಂದು ಕ್ರಮ ಜರುಗಿಸ್ತಾ ಇದೆ, ಡಿಜೆ ಬೇಡ ಅಂತ. ನಮ್ಮ ಹಿಂದೂ ಸಂಸ್ಕೃತಿಯಲ್ಲಿ ಗಣೇಶನ ವಿಸರ್ಜನೆ ಮಾಡ್ಬೇಕಂದ್ರೆ ಗಂಟೆ ನಾದಗಳಿಂದ, ವಿಜೃಂಭಣೆಯಿಂದ, ವಾದ್ಯಗೋಷ್ಠಿಗಳಿಂದ ನಾವು ವಿಸರ್ಜನೆ ಮಾಡೋದು. ಏನು ಇವತ್ತು ರಾಜ್ಯ ಸರ್ಕಾರ, ಕಾಂಗ್ರೆಸ್ ರಾಜ್ಯ ಸರ್ಕಾರ ಆಗ್ಬೋದು, ಜಿಲ್ಲಾಡಳಿತ ಆಗ್ಬೋದು, ನಮ್ಮ ಒಂದು ಭಾವನೆಗಳಿಗೆ ಧಕ್ಕೆ ತರುವಂತ ರೀತಿಯನ್ನ ಇವತ್ತು ಸೂಕ್ತವಾದಂತ ಏನು ಕ್ರಮ ಜರುಗಿಸಿದೆ. ಸುಮ್ಮನೆ ನಮ್ಮ ವಿರುದ್ಧವಾದಂತ ಏನು ನಮ್ಮ ಆಚರಣೆಗೆ ವಿರುದ್ಧವಾದಂತ ತೀರ್ಪುಗಳನ್ನ ತಂದು ನಮ್ಮ ಮೇಲೆ ಹೇರ್ತಾ ಇದ್ರೆ ಇದು ಖಂಡನೀಯ. ನಾವೇನ ಈ ಬಾರಿ ನಮ್ಮ ಆಚರಣೆಗೆ ಅವರು ದಿಕ್ ತಪ್ಪಿಸಿದೆ ಆದ್ರೆ, ತೊಂದರೆ ಕೊಟ್ಟಿದ್ದೆ ಆದ್ರೆ ನಾವು ಗಣೇಶನ ಪ್ರತಿಷ್ಠಾಪನೆನ ತೆಗಿಯಲ್ಲ ಇಲ್ಲಿಂದ. ಇದು ಎಚ್ಚರಿಕೆ ಕೊಡ್ತಾ ಇದ್ವಿ. ಯಾಕಂದ್ರೆ ಇವತ್ತು ನಾವು ಶುಭಾಶಯ ಹೇಳ್ಬೇಕು ಜನಕ್ಕೆ. ಯಾಕಂದ್ರೆ ಇವತ್ತು ಪ್ರತಿ ಸಣ್ಣ ಸಣ್ಣ ವಿಷಯ ಕೂಡ ಜಿಲ್ಲಾಡಳಿತ ಮತ್ತೆ ರಾಜ್ಯ ಸರ್ಕಾರ ತೊಂದರೆ ಕೊಡ್ತಾ ಇದೆ. ಇವತ್ತು ನೋಡಿ, ಇವತ್ತು 7 ಗಂಟೆ ಟೈಮು ವಿದ್ಯುತ್ ಇಲ್ಲ ಇಲ್ಲಿ. ಇದೇ ಬೇರೆ ಕೋಮುವಾದ ಹಾಕ್ಬೇಕಂದ್ರೆ ಇಲ್ಲದೆಲ್ಲ ತಗೊಂತಾರೆ ಡಿಸಿಷನ್ಸ್. ಆದ್ರೆ ನಮ್ದು ಇವತ್ತು ಗಣೇಶ ಇದು ನಮ್ಮ ಒಂದು ಏನು ಮಾನಸಿಕವಾಗಿ ಹಿಂಸೆ ಕೊಡುವಂತ ಕೆಲಸ ಜಿಲ್ಲಾಡಳಿತ ಮಾಡ್ತಾ ಇದೆ. ಇದನ್ನ ನಾನು ಖಂಡಿಸ್ತಾ ಇದ್ದೀನಿ. ಆದ್ರೂ ಕೂಡ ನಮ್ಮ ತಂಡ ಏನು ಸದೃಢವಾಗಿದೆ. ಈಗಾಗಲೇ ಆ ಕರೆಂಟ್ಗೆ ಏನ್ ಬೇಕು ಅದು ಆಲ್ಟರ್ನೇಟ್ ಆಗಿ ಜನರೇಟರ್ ತಯಾರು ಮಾಡುವಂತ ಕೆಲಸ ನಮ್ಮ ಆರೋಗ್ಯ ಕಾರ್ಯಕರ್ತರು ಮಾಡ್ತಾ ಇದ್ದಾರೆ. ಈ ಮೂಲಕ ನಾವು ಕೋಲಾರ ಜನತೆ ಹೇಳ್ತೇವೆ, ತುಂಬಾ ಅದ್ಭುತವಾದಂತಹ ಕಾರ್ಯಕ್ರಮನ ಮಾಡ್ತಾ ಇದ್ವಿ. ಇದಾದ್ಮೇಲೆ ರಂಗೋಲಿ ಸ್ಪರ್ಧೆ ಇದೆ. ಆಮೇಲೆ ಒಂದು ಏನು ಗೋಪಿ, ಮಿಮಿಕ್ರಿ ಗೋಪಿ ಅವರಿಂದ ಒಂದು ಕಾರ್ಯಕ್ರಮ ಇದೆ. ಮತ್ತೆ ಏನು ನಮ್ಮ ಇವರು ಹೇಮಂತ್ ಕುಮಾರ್ ಅವರ ತಂಡದಿಂದ ಒಂದು ಕಾರ್ಯಕ್ರಮ ಇದೆ. ಮತ್ತೆ ಇಂಟರ್ನ್ಯಾಷನಲ್ ಮ್ಯೂಸಿಷಿಯನ್ ಏನು ಕುದ್ರೋಳಿ ಗಣೇಶ್ ಅವ್ರ ಕಡೆಯಿಂದ ಒಂದು ಕಾರ್ಯಕ್ರಮ. 10, 11, 12, 13 ಸತತವಾಗಿ 4 ದಿವಸ ಈ ಕಾರ್ಯಕ್ರಮಗಳು ಇದೆ ಆಗ್ತದೆ. ಹಾಗಾಗಿ ಈ ಕಾರ್ಯಕ್ರಮನ ಕೋಲಾರ ಜನತೆ ಎಂಜಾಯ್ ಮಾಡಬೇಕು ಮತ್ತೆ ಆಸ್ವಾದಿಸ್ಬೇಕಂತ ಹೇಳಿ ಎಲ್ಲರಿಗೂ ಒಳ್ಳೇದಾಗ್ಬೇಕು ಅಂತ ನಾನು ಕೇಳ್ಕೊಳ್ತೇನೆ. ಧನ್ಯವಾದಗಳು.